ಮಗು, ನಿನ್ನ ಮನವೇ ನಿನ್ನ ಮಂದಿರವಾಗಿದೆ. ನಿನ್ನ ಮನದ ಹಾಗೂ ನಿನ್ನ ಉದ್ಧಾರವನ್ನ ನೀನು ಮಾಡಲು ಬಯಸುತ್ತಿರುವೆಯಾದರೆ ನೀನು ನನ್ನ ಮಂದಿರದ ಉದ್ಧಾರ ಮಾಡಿದಂತೆಯೇ ಕಂದ. ಏಕೆಂದರೆ ನನ್ನ ಮಂದಿರವೇ ನಿನಗೆ ಶ್ರದ್ಧೆಯ ಮತ್ತು ಸಕಾರಾತ್ಮಕತೆಯ ಪ್ರೇರಣೆಯ ಸ್ಥಾನವಾಗಿದೆ ಕಂದ. ಹಾಗೆಯೇ ನನ್ನ ಮಂದಿರ ಹಳೆಯದಾಗಿದೆ, ಮುರಿದು ಬಿದ್ದಿದೆ ಎಂದಾಗ ಅದರ ಜೀರ್ಣೋದ್ಧಾರದ ಭಾರ ನಿನ್ನದೇ ಆಗಿರುತ್ತದೆ. ಎಂದ ಮೇಲೆ ನಿನ್ನ ಜೀವನ ಹಾಳಾಗಿದೆ, ಕೆಟ್ಟ ಕರ್ಮಗಳಿಂದ ಕೂಡಿದೆ, ನಿನಗೆ ಸಮಸ್ಯೆಯಾಗಿದೆ, ಹಾಗೆ ಅನಾರೋಗ್ಯದಿಂದ ನರಳುತ್ತಿರುವೆ ಎಂದಾದರೆ ನಿನ್ನ ಉದ್ಧಾರದ ಭಾರ ಕೂಡ ನಾನೇ ಹೊರುತ್ತೇನೆ. ಇದು ನನ್ನ ಭಕ್ತರಿಗಾಗಿ ನನ್ನ ಭರವಸೆಯಾಗಿದೆ. ನನ್ನ ಒಂದು ಪ್ರೀತಿಯ ನೋಟ ನಿನಗೆ ಜೀವನದಲ್ಲಿ ಹೊಸದೊಂದು ಆಶಾಕಿರಣ ಮೂಡಿಸುತ್ತದೆ. ನೀನು ಭರವಸೆ ಕಳೆದುಕೊಂಡಾಗ ನಾನು ನಿನ್ನ ಭರವಸೆಯಾಗುತ್ತೇನೆ. ನೀನು ಒಂಟಿಯಾಗಿರುವಾಗ ನಾನು ನಿನ್ನ ಜೊತೆಯಾಗಿ ನಿಲ್ಲುತ್ತೇನೆ. ಕುರುಡನ ಕಣ್ಣಾಗಿ ಬರುತ್ತೇನೆ, ನಿಸ್ಸಹಾಯಕರ ಊರುಗೋಲಾಗಿ ನಿಲ್ಲುತ್ತೇನೆ, ನಿರ್ಗತಿಕರ ಆಸರೆಯಾಗಿರುತ್ತೇನೆ, ಬಡವರ ಪಾಲಿಗೆ ಲಕ್ಷ್ಮಿಯಾಗಿ ಬರುತ್ತೇನೆ. ಮಗು, ಹೀಗೆಯೇ ಹಿಂದೆ ದ್ರೌಪದಿಗಾಗಿ ಕೃಷ್ಣನಾಗಿ ಬಂದೆ, ಪ್ರಹ್ಲಾದನಿಗಾಗಿ ನರಸಿಂಹನಾಗಿ, ಶಬರಿಗಾಗಿ ರಾಮನಾಗಿ ಬಂದೆ. ನನ್ನನ್ನ ಅನನ್ಯವಾಗಿ ಸ್ತುತಿಸುವರ ರಕ್ಷಣೆಯಾಗಿ ಸಹಾಯವಾಗಿ ನಾನು ಜನ್ಮ ಜನ್ಮಕ್ಕೂ ಬರುತ್ತಲೇ ಇರುತ್ತೇನೆ. ನಾನು ಕಾಲ ಕಾಲಕ್ಕೂ ನಿನ್ನ ಸಹಾಯಕ್ಕಾಗಿ ನಿನ್ನ ಬಳಿ ಬಂದೇ ಬರುತ್ತೇನೆ. ಅಂತಹ ವಿಶ್ವಾಸವನ್ನಿಟ್ಟು ಭಕ್ತಿಯನ್ನಿಟ್ಟು ನೀನು ಕೂಗಬೇಕಷ್ಟೇ. ನಿನ್ನ ನಂಬಿಕೆಯಲ್ಲೇ ನನ್ನ ವಾಸವಿದೆ ಎಂಬುದನ್ನು ಎಂದಿಗೂ ಮರೆಯಬೇಡ. ಮಗು, ನೀನು ನನ್ನಲ್ಲಿ ಸಂಕಲ್ಪ ಮಾಡಿ ಅರ್ಪಿಸುವ ತೆಂಗಿನಕಾಯಿಯಂತೆ ನಾನು ತೆಂಗಿನಕಾಯಿ ಮೇಲಿನ ಭಾಗದಂತೆ ನಿನಗೆ ಗಟ್ಟಿಯಾಗಿ ಕಬ್ಬಿಣದಂತೆ ಕಠೋರವಾಗಿ ಕೆಲವೊಮ್ಮೆ ಕಾಣಿಸಬಹುದು, ನಿನಗೆ ಸ್ಪಂದಿಸದೇ ಇರಬಹುದು. ಆದರೆ ಅದರೊಳಗಿನ ನೀರಿನಂತೆ ಕಾಯಿಯಂತೆ ನಾನಾಗಿರುವೆ ಕಂದ. ನೀನು ದೃಢವಾದ ಭಕ್ತಿ, ನಿಷ್ಕಲ್ಮಶವಾದ ಶ್ರದ್ಧೆ, ಒಳ್ಳೆಯ ಕರ್ಮಗಳಿಂದ ಗಟ್ಟಿಯಾದ ತೆಂಗಿನಕಾಯಿಯನ್ನು ಒಡೆದು ಅದರೊಳಗಿರುವ ಕೊಬ್ಬರಿ ನೀರಿನ ತರಹ ಇರುವ ನನ್ನ ಪ್ರೀತಿಯ ಆಶೀರ್ವಾದವನ್ನು ಸಂಪಾದಿಸಬಹುದು ಬಹುದು. ಆದರೆ ಆ ವಿಶ್ವಾಸ, ನಿಷ್ಕಲ್ಮಶವಾದ ಭಾವದ ಭಕ್ತಿ ನಿನ್ನಲ್ಲಿರಬೇಕು. ಅದಕ್ಕಾಗಿಯೇ ನಾನು ಪದೇ ಪದೇ ಹೇಳುವುದು, ಒಳ್ಳೆಯ ಕರ್ಮ ಮಾಡು, ಒಳ್ಳೆಯ ವಿಚಾರಗಳನ್ನು ಮನಸ್ಸಿನಲ್ಲಿ ಮೂಡಿಸಿಕೊಂಡು ಸಾಗು ಎಂದು. ನಾನು ನನ್ನ ಭಕ್ತ ಯಾವುದೇ ಸಂಕಷ್ಟದಲ್ಲಿ ಸಿಲುಕಿದಾಗಲೂ ನಾನು ಅನೇಕ ಅವತಾರಗಳಲ್ಲಿ ಅವನ ಸಹಾಯಕ್ಕಾಗಿ ಬಂದೇ ಬರುತ್ತೇನೆ. ಅಣ್ಣನಾಗಿ, ತಂಗಿಯಾಗಿ, ಅಕ್ಕನಾಗಿ, ಅಮ್ಮನಾಗಿ, ಅದು ಸ್ನೇಹಿತನಾಗಿಯೇ ಆಗಿರಬಹುದು, ಇಲ್ಲವೇ ಅಪರಿಚಿತ ವ್ಯಕ್ತಿಯಾಗಿಯೇ ಬರಬಹುದು. ಹೀಗೆ ಯಾವುದಾದರೂ ರೂಪದಲ್ಲಿ ಬಂದು ನಿನಗೆ ಸಹಾಯವನ್ನ ನಾನು ಮಾಡಿಯೇ ಮಾಡುತ್ತೇನೆ. ನಾನು ಕೆಲವೊಮ್ಮೆ ಎಷ್ಟೇ ಬಾರಿ ನಾನು ನಿನ್ನ ಜೊತೆಗಿರುವೆ ಎಂದು ಹೇಳಿದಾಗಲೂ ಕೂಡ ನನ್ನನ್ನು ಅರಿಯದವನು ಕೆಲವೊಮ್ಮೆ ಅಹಂಕಾರದಲ್ಲಿ ಇನ್ನೂ ಇರುತ್ತಾನೆ ಎಂದು ತಿಳಿಯುತ್ತದೆ. ಅವನಲ್ಲಿನ್ನೂ ನಾನು, ನನ್ನದು, ನನ್ನಿಂದಲೇ ಎನ್ನುವ ಗುಣ ಮತ್ತು ಮತ್ತು ಅಹಂಭಾವ ಹೋಗಿರುವುದಿಲ್ಲ. ಅವನಿನ್ನೂ ಅದರ ಗುಂಗಿನಲ್ಲೇ ಉಳಿದಿರುತ್ತಾನೆ. ಅವನಿನ್ನೂ ಅಲ್ಲಿ ಇಲ್ಲಿ ಸುಖಕ್ಕಾಗಿ ಅಲೆಯುತ್ತಲೇ ಇರುತ್ತಾನೆ. ಮಗು, ಸಹಜವಾಗಿ ಮಲಗಿದವರನ್ನ ಒಮ್ಮೆಲೆ ಎಬ್ಬಿಸಬಹುದು, ಆದರೆ ಮಲಗಿದ ಹಾಗೆ ನಾಟಕ ಮಾಡಿದವರನ್ನ ಎಬ್ಬಿಸಲು ಸಾಧ್ಯವಿಲ್ಲ ಕಂದ. ಜ್ಞಾನಿಯಾಗಿಯೂ ಕೂಡ ವಿನಮ್ರತೆಯನ್ನ ಹೊಂದದವನು ಜ್ಞಾನಿಯಲ್ಲ, ಆತ ಅಹಂಕಾರಿಯೇ ಆಗಿರುತ್ತಾನೆ. ವಿನಮ್ರನಾದವನಿಗೆ ಎಂದಿಗೂ ನಾನು ಅನ್ನುವ ಅಹಂಕಾರವಿರುವುದಿಲ್ಲ. ಅಹಂಕಾರವೆನ್ನುವುದು ಮನುಷ್ಯನನ್ನ ಉನ್ಮತ್ತನನ್ನಾಗಿಸುತ್ತದೆ. ಅಹಂಕಾರಿಯಾದವನು ತನ್ನನ್ನ ಜ್ಞಾನಿ ಎಂದುಕೊಳ್ಳುತ್ತಾನೆ, ಬೇರೆಯವರನ್ನ ತುಚ್ಛತೆಯಿಂದ ಕಾಣುತ್ತಾನೆ. ಅಹಂಕಾರವೇ ಮನುಷ್ಯನಿಗೆ ನಾನು ಎನ್ನುವುದನ್ನ ಜಾಗೃತಗೊಳಿಸಿಬಿಡುತ್ತದೆ. ಎಲ್ಲದಕ್ಕೂ ಆತ ನಾನೇ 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 ಎನ್ನಲು ಶುರು ಮಾಡುತ್ತಾನೆ. ನಾನೇ ಎಲ್ಲ, ನನ್ನಿಂದಲೇ ಎಲ್ಲ, ನಾನೇ ಎಲ್ಲ ಮಾಡಿದ್ದು ಎಂದುಕೊಳ್ಳುತ್ತಾನೆ. ಅಹಂಕಾರವೆನ್ನುವುದು ಯಾವಾಗ ಮನುಷ್ಯನನ್ನ ಆವರಿಸುತ್ತಾ ಹೋಗುತ್ತದೆಯೋ ಆಗ ಮನುಷ್ಯ ತನ್ನಲ್ಲಿರುವ ತನ್ನದೇ ಆಗಿರುವ ಮನುಷ್ಯತ್ವವನ್ನ ತೊರೆದು ವರ್ತಿಸುತ್ತಾನೆ. ಈ ರೀತಿ ನೀನಾಗದೆ ನಿನ್ನಲ್ಲಿರುವ ಅಹಂಕಾರವನ್ನ ತ್ಯಾಗ ಮಾಡಿಬಿಡು. ನೀನೇನನ್ನುವುದನ್ನ ಅರಿತು ಎಲ್ಲರಲ್ಲೂ, ಪ್ರಕೃತಿಯಲ್ಲೂ, ಪ್ರಾಣಿ ಪಶು ಪಕ್ಷಿಗಳಲ್ಲೂ ನನ್ನನ್ನೇ ಕಾಣು. ಇದನ್ನ ತಿಳಿದು ಬದುಕು. ಈ ಪೂರ್ಣವಾದ ಸೃಷ್ಟಿ ನಾನೇ ಆಗಿದ್ದೇನೆ, ನಾನೇ ಈ ಪ್ರಪಂಚವನ್ನಾವರಿಸಿರುವೆ. ಇದನ್ನ ತಿಳಿದ ತಕ್ಷಣವೇ ನೀನು ಯಾರಿಗೂ ಕಷ್ಟ, ದುಃಖ, ಸಮಸ್ಯೆ ಎಂದಿಗೂ ಕೊಡುವುದಿಲ್ಲ. ಮಗು, ಮನುಷ್ಯನು ಇನ್ನೊಬ್ಬರಿಗೆ ಕೊಡುತ್ತಿರುವ ದುಃಖ, ಕಷ್ಟ, ನೋವು ನನಗೇ ಕೊಡುತ್ತಿರುವುದು ಕಂದ ಎನ್ನುವುದನ್ನ ಎಂದಿಗೂ ಮರೆಯಬೇಡ. ನಾನು ನೀನು ತೊಟ್ಟಿರುವ ಅಹಂಕಾರವೆಂಬ ಬೆಲೆ ಬಾಳುವ ವಸ್ತ್ರವನ್ನ ಕಳಚಲು ಹೇಳುತ್ತಿರುವೆ. ನಿನ್ನ ತಪ್ಪುಗಳನ್ನ ತಿದ್ದಿಕೊಳ್ಳಲು ನಿನಗೆ ಸಹಾಯವನ್ನು ಮಾಡುತ್ತಿರುವೆ. ನಿನ್ನ ಕುಟುಂಬದಲ್ಲೇ ಆಗಿರಲಿ, ನಿನ್ನವರ ಮಧ್ಯೆಯೇ ಆಗಿರಲಿ, ತಪ್ಪುಗಳನ್ನ ಸರಿಪಡಿಸಿಕೋ ಕಂದ. ಕೋಪ, ಅಹಂಕಾರ, ದ್ವೇಷ, ವಂಚನೆ, ಸಂದೇಹ, ಶಂಕೆ, ಮದ, ಮತ್ಸರವೆನ್ನುವ ಶತ್ರುಗಳನ್ನ ದೂರವಾಗಿಸು. ಆ ಜಾಗದಲ್ಲಿ ಪ್ರೀತಿ, ಕರುಣೆ, ತ್ಯಾಗ, ಆದರ, ಗೌರವ, ಸಮ್ಮಾನ, ವಿಶ್ವಾಸ ಇವುಗಳಿಗೆ ಜಾಗ ಕೊಡು. ಆಗ ನಿನ್ನ ಉದ್ಧಾರವಾಗುತ್ತದೆ. ಬೇರೆಯವರನ್ನ ವಂಚಿಸುವ ಗುಣಗಳನ್ನೇ ಹೊಂದಿರುವ ಜನರು ಎಂದಿಗೂ ಅವರನ್ನೇ ಅವರು ವಂಚಿಸಿಕೊಳ್ಳುತ್ತಾರೆ, ಹಾಗೆ ವಂಚನೆಗೆ ಒಳಗಾಗುತ್ತಾರೆ. ಇದು ನೆನಪಿಡು. ಎಲ್ಲಿ ವಿಶ್ವಾಸವಿರುತ್ತದೆಯೋ ಅಲ್ಲಿಯೇ ಮನಸ್ಸು ನೆಮ್ಮದಿಯಾಗಿ ಉಸಿರಾಡಲು ಸಾಧ್ಯ. ಅಂತಹ ಜಾಗದಲ್ಲೇ ನನ್ನ ವಾಸವಿರುತ್ತದೆ. ಯಾರು ಮನಸ್ಸಿನಲ್ಲಿ ವಿಕಾರತೆಯನ್ನು ಮೂಡಿಸಿಕೊಳ್ಳುತ್ತಲೇ ಸಾಗುತ್ತಾರೋ ಅವರು ಅಂಧಕಾರದ ಅಧೀನರಾಗಿ ನಿರ್ವಿಕಾರನಾದ ನನ್ನನ್ನು ಮರೆತು ಬಿಡುತ್ತಾರೆ. ಅಂತಹವರು ಜ್ಞಾನ ಪಡೆದರೂ ಕೂಡ ಜ್ಞಾನವಂತರಲ್ಲ. ಹಾಗೆಯೇ ಯಾರು ಸದಾ ನಿರಂತರವಾಗಿರುವ ಸುಖ ಪಡೆಯಲು ಹವಣಿಸುತ್ತಾರೋ ಅವರು ಭಕ್ತರಲ್ಲ. ಅವನು ಕೇವಲ ಅಶಕ್ತ ಆಸೆಗಳ ದಾಸಕಂದ. ಜ್ಞಾನಿಯಾದವನು, ಬುದ್ಧಿವಂತನಾದವನು ಉನ್ನತ ಅಧಿಕಾರ ಹೊಂದಿದಾಗ, ಈ ಸಮಾಜವನ್ನ ಉದ್ಧಾರ ಮಾಡಲು ಸೇವೆ ಮಾಡಲು ಹೊರಟಾಗ ಮೊದಲು ನನ್ನಲ್ಲೇ ಸಮರ್ಪಣೆ ಹೊಂದಿ ಶರಣಾಗಬೇಕು. ಆಗ ಅವನಲ್ಲಿ ಯಾವುದೇ ರೀತಿ ಮನಸ್ಸಿನ ಚಂಚಲೆ ಕಾಡುವುದಿಲ್ಲ. ಆ ಚಂಚಲತೆಗೆ ಕಡಿವಾಣ ನಾನು ಹಾಕುತ್ತೇನೆ. ಅವನ ಪಯಣ ಒಳ್ಳೆಯ ರೀತಿಯಲ್ಲಿ ಸಾಗುವಂತೆ ಮಾಡುತ್ತೇನೆ. ಇಲ್ಲವಾದರೆ ಅವನ ಮನಸ್ಸು ಹಿಡಿತ ತಪ್ಪಿ ತಪ್ಪಿ ಚಂಚಲತೆಗೆ ಕಾರಣವಾಗುತ್ತದೆ. ಅನೇಕ ರೀತಿಯ ಆಸೆಗಳಿಗೆ ಬಲಿಯಾಗುತ್ತದೆ. ಇದರಿಂದ ಅವನ ಪುಣ್ಯ ನಾಶವಾಗುತ್ತದೆ. ತಕ್ಷಣ ಆತನಿಗೆ ಸುಖ ಸಿಕ್ಕಿರಬಹುದು, ಜನರು ನಂಬಿರಬಹುದು. ಆದರೆ ಸಮಾಜಕ್ಕೆ ಅವನ ಇನ್ನೊಂದು ಮುಖ ಪರಿಚಯವಾದ ತಕ್ಷಣವೇ ಅವನ ಕೆಟ್ಟ ಕರ್ಮ ವೃದ್ಧಿಯಾಗಿ ಜನ್ಮ ಜನ್ಮಗಳಲ್ಲೂ ಅವನನ್ನ ಕಾಡುತ್ತದೆ.
ಈ ಸಮಾಜಕ್ಕೆ ಸೇವೆ ಸಲ್ಲಿಸುವ ಅಧಿಕಾರ ಹಾಗೂ ಯೋಗ ಸಿಕ್ಕರೆ ಅದನ್ನ ಸಮರ್ಪಕವಾಗಿ ಸರಿಯಾದ ರೀತಿಯಲ್ಲಿ ಉಪಯೋಗಿಸು. ಅದು ನಿನ್ನ ಮುಂದಿನ ಪೀಳಿಗೆಗೆ ಸಹಾಯವಾಗಿ, ಬಲವಾಗಿ, ಪುಣ್ಯವಾಗಿ ನಿಲ್ಲುತ್ತದೆ. ಇಲ್ಲವಾದರೆ ಕೆಟ್ಟ ಕರ್ಮವಾಗಿ ನೀನು ನೋಡಿ ನರಳುವಂತೆ ಮಾಡುತ್ತದೆ.
ಕರ್ಮ ಇಲ್ಲಿ ಯಾರನ್ನೂ ಬಿಡುವುದಿಲ್ಲ. ತನ್ನ ಸಮಯಕ್ಕಾಗಿ ಮರೆಯಾಗಿ ಕಾಯುತ್ತಲೇ ಇರುತ್ತದೆ. ತನ್ನ ಸಮಯ ಬಂದಾಗ ಅದು ಒಳ್ಳೆಯದೇ ಇರಲಿ, ಕೆಟ್ಟದೇ ಇರಲಿ, ಅದರ ಫಲವನ್ನು ಅವರಿಗೆ ಕೊಟ್ಟೇ ಕೊಡುತ್ತದೆ ಮಗು. ಇದೇ ನನ್ನ ಸೃಷ್ಟಿಯ ವಾಸ್ತವ ನಿಯಮವಾಗಿದೆ. ಮಗು, ನಾನು ಗುರುವಾಗಿ ನಿನಗೆ ಸಹಾಯವನ್ನು ಮಾಡುತ್ತೇನೆ. ನೀನು ಬೇಡಿದ ಇಚ್ಛೆಯನ್ನು ಪೂರ್ಣಗೊಳಿಸುತ್ತೇನೆ. ಹಾಗೆ ನಿನ್ನ ರಕ್ಷಣೆಯಾಗಿಯೂ ನಿಲ್ಲುತ್ತೇನೆ. ಹಾಗೆ ನಿನ್ನ ಭರವಸೆಗಳಲ್ಲಿ ನಾನು ಸದಾ ಇರುತ್ತೇನೆ.
ನಾನು ಪ್ರತಿ ಸಂದರ್ಭದಲ್ಲೂ ನಿನ್ನ ಕೈಗಳನ್ನು ಗಟ್ಟಿಯಾಗಿ ಹಿಡಿದಿದ್ದೇನೆ. ನಿಶ್ಚಿಂತೆಯಿಂದ ನಿನ್ನ ಪಯಣವನ್ನು ಮುಂದುವರಿಸು. ಖಂಡಿತ ಎಲ್ಲವೂ ಶುಭವೇ ಆಗುತ್ತದೆ. ಈ ಗುರುವಿನ ಸಹಾಯ ಅನಂತ ಅನಂತ ಕಾಲದವರೆಗೂ ನಿನ್ನ ಜೊತೆ ಇದ್ದೇ ಇರುತ್ತದೆ ಕಂದ. ನಂಬಿಕೆಯೇ ಭರವಸೆಯಾಗಿ ಬೆಳಗಲಿ ನಿನ್ನ ಜೀವನ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.